ಇದನ್ನ ಹೊಡೆದಿರೋದು ಏನು ವಿಷಯಕ್ಕೆ ಅಂತ ಹೇಳಿದ್ರೆ ಹೇಳ್ಬಿಡ್ತೀನಿ, ಇಲ್ಲೇ ಕೇಳಿಸ್ಕೊಳ್ರಿ. ನಾವು ಹೊಡೆದಿರೋದು ನಮ್ಮ ತಂಗಿನ ಅವನು ಬ್ಯಾಡ್ ವರ್ಡ್ಸಿಂದ ಅಲ್ಕಲ್ಕ ಮಾತುಗಳು ಬೈದಿದ್ದಾನೆ. ಬೇಕಂದ್ರೆ ಅದು ರೆಕಾರ್ಡ್ ಇವಾಗ ಹಾಕ್ಕೊಡ್ತೀನಿ, ಬೇಕಂದ್ರೆ ಹಂಗೆ ಕೇಳಿಸ್ಕೊಳ್ರಿ ನೀವೇ.
ಜಿಲ್ಲೆಯಲ್ಲಿ, ಇಡೀ ಕೋಲಾರ ಜಿಲ್ಲೆಯಲ್ಲಿ ನನ್ನ ಚಾಟ ಕದ್ಸೋಕೆ ತಾಕತ್ತಿಲ್ಲ ಮಗನ ಕೈಯಲ್ಲೂ. ನೀನ್ ಕಳ್ಳ, ನೀ ಏನ್ ಕೇಳ್ತೀನಿ ನಿಮ್ಮ ಅಮ್ಮನ್ ಲೈ? ನೀನೆಲ್ಲವೂ ರೆಕಾರ್ಡ್ ಮಾಡ್ಕ್ಯ. ನಿನ್ನ ಅಂತ್ಯ ನನ್ನ ಕೈಯಲ್ಲೇ. ಎಲ್ಲದಕ್ಕೂ ತೀರ್ ಕೂತ್ಕೊಂಡಿದ್ದೀನಿ. ನೀ ಅಯ್ಯ, ನಿನ್ನ ಅಂತ್ಯ ಹೆಂಗಿರುತ್ತೆ ಗೊತ್ತಾ ಲೈ? ಜಸ್ಟ್ ಇಮ್ಯಾಜಿನ್ ಮಾಡಿದ್ಯಾ? ನಿನ್ನ ಮಗಳು, ನಿನ್ನ ಹೆಂಡ್ ಯಾರೋ ನಿನ್ನ ಇನ್ಮೇಲೆ ನಿನ್ ಸರ್ಬ್ಗಾವ್ಲೆ ನಾನು ಸಣ್ಣ ಸುಲು ಸಿಕ್ಕಿದ್ರು ಕೂಡ ಪಬ್ಲಿಕ್
ವಂಶೋದಯ ಆಸ್ಪತ್ರೆಯಲ್ಲಿ 24x7 emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಕತ್ತರಿಸಿಲ್ಲ ಅಂತಂದ್ರೆ ಅವನ ಅಪ್ಪನ ಮಗನೆಲ್ಲ ಬಾರ ನಿನ್ ತಾಯಿನೇ. ಏ, ನಿನ್ನ ಹೆಂಡ್ರನ್ನ ಇಟ್ಕೊಂಡಿರೋದು ಇಡೀ ಕೋಲಾರ ಜಿಲ್ಲೆಗೆ ಗೊತ್ತಲ್ಲೇ, MLAಗಳಿಂದ MPಗಳು ಗೊತ್ತು ನಂದು ಲೇ. ಇಟ್ಕೊಂಡಿಲ್ಲ ನಿನ್ನ ಹೆಂಡ್ರನ್ನ. ನೀನ್ ನನ್ನ ಕೆಪಾಸಿಟಿ ನಿನ್ಗಿದೆಯೇನೋ ಹೋಗ್ಲಿ, ನನ್ನ ರೇಂಜ ಇಲ್ಲ ನನ್ನ ಕೆಪಾಸಿಟಿ ನಿನ್ಗೆ ನೀನ್ ತಾಯಿ. ಏ, ನಿನ್ನ ಹೆಂಡ್ರು ಜಸ್ಟ್ ಕೀಪ್ ಅಪ್, ನನ್ಗೆ ಜಸ್ಟ್ ಕೀಪ್ ಅಷ್ಟೇ. ಅವಳು ನನ್ಗೆ 16 ಜನ ಸುಳ್ಳು ನಿನ್ನ ತಾಯಿ. ನನ್ನ ಅಷ್ಟು ಕೂಡ ನಿನಗೆ ಸಂಕಷ್ಟನೇ ವಿನ ದೇವರ ನಿನಗೆ ಒಳ್ಳೆ ಪ್ರಾಪ್ತಿ ಅಂತೂ ಸಿಗಲ್ಲ ಕಣ. ನೀನ್ ನಮ್ಮ ಸುಳ್ಳು ಮಗನೇ ಬಾ. ಏನ್ ಗೊತ್ತಾ ಇದ್ರೆ ಗೊತ್ತಾ ನಿನ್ಗೆ ನಿನ್ನ ಮಗಳು ಎಷ್ಟು ಸರಿ ಬಸ್ರಾಗದವಳು ಗೊತ್ತೇನಲ್ಲೇ? ನಿಮ್ಮ ಅಮ್ಮನ್ನೇ, ನಿನ್ನ ಮಗಳಿಗೆ ಎಷ್ಟು ಜನ ಡಾಪರ್ ಕೆಲಸ ಮಾಡೋರು ಗೊತ್ತೇನಲ್ಲೇ? ನೀನೊಬ್ಬ ಗಂಡ್ಸು, ಅವಳನ್ನ ಹಾಕೊಂಡು ಟಿಕ್ ಟಾಕ್ ಮಾಡ್ಕೊಂಡು ನಿನ್ ತಾಯಿ ನಿನ್ನ ಮಗಳು ತುಲ್ಲ ಆ ನೀನ್ ಹೆಂಡ್ರನೇ ಬಿಡಿಲ್ಲ ನನ್ನ ಎದುರಾಕೊಂಡಿದ್ದಕ್ಕೆ. ನಿನ್ ಜೀವನ ಇವತ್ತು ಅಲ್ಲಕೋಲಲಾಗಿದೆ. ತಿರ್ಗಾ ನನ್ನ ಎದುರಾಕಂತ ಇದ್ಯಾ? ರೆಕಾರ್ಡ್ ಮಾಡ್ಕೊ ನಿನ್ನ ಕತೆ, ನಿನ್ನ ಭವಿಷ್ಯ ನನ್ನ ಕೈಲಿ ಇರೋದ್ಲೇ.
ಆಮೇಲೆ ಇನ್ನೊಂದು ವಿಷಯ, ನನ್ನ ಮೇಲೆ 5 ಸತಿ ಹಲ್ಲೆ ಮಾಡಿಸಿದ್ದಾನೆ. ಅದನ್ನ ವೇಮಗಲ್ ಠಾಣೆಯಲ್ಲಿ ನಾವು ಕಂಪ್ಲೇಂಟ್ ಕೂಡ ಮಾಡಿದ್ದೀರಿ, ಯಾರೂ ಆ್ಯಕ್ಷನ್ ತಗೊಂಡಿಲ್ಲ. ಅದಕ್ಕೆ ನಾವು ಈ ಸಲ ಏನೋ ನಮ್ಮನ್ನ ದೊಡ್ಡ ಮಟ್ಟದಲ್ಲಿ ಏನೋ ಸಾಯಿಸೋ ಥರ ಸ್ಕೆಚ್ ಹಾಕ್ಸ್ಕೊಂಡಿದ್ರು. ಅದಕ್ಕೆ ನಾವು ಹೊಡೆದ್ಬಿಟ್ರಿ, ನಮ್ಮ ಪ್ರಾಣ ತನಕ ಬಂತು, ನಾವು ಹೊಡೆದ್ರಿ. ನಾವು 5 ಸಲ ಕೊಟ್ಟಿದ್ದೀವಿ ಕಂಪ್ಲೇಂಟು, ಯಾರೂ ಆ್ಯಕ್ಷನ್ ತಗೊಂಡಿಲ್ಲ. ಬೇಕಂದ್ರೆ ಅದ್ರದ್ದು ಪ್ರೂಫ್ ಸಮೇತ ನಾನು ಹಾಕ್ತೀನಿ, ಯಾರೂ ಆಕ್ಷನ್ ತಗೊಂಡಿಲ್ಲ. ನಮ್ಮದು ಇದ್ರ ಗಂಟ ಬಂತು, ಅದಕ್ಕೆ ನಾವು ಹೊಡೆದ್ಬಿಟ್ರಿ. ಹೊಡೆದಿರೋದು ನಾವೇ. ನಾನು, ನನ್ನ ಹೆಸರು ಬಿಂದು ಅಂತ. ನಾನು ನಮ್ಮ ಅಕ್ಷಯ್, ನಮ್ಮ ಅಕ್ಷಯರನ್ನ ಹೊಡೆದಿರೋದು. ಇದಕ್ಕೂ ನಮ್ಮ ಅಪ್ಪನಿಗೂ ಯಾವುದೇ ಸಂಬಂಧ ಇಲ್ಲ. ನಮ್ಮ ಅಪ್ಪ ಮನೆ ಬಿಟ್ಟು ಹೋಗಿ 8 ವರ್ಷ ಆಯಿತು. 8 ವರ್ಷ ಆಯ್ತು ನಮ್ಮ ಅಪ್ಪ ಮನೆ ಬಿಟ್ಟು ಹೋಗಿ, ಇದುವರೆಗೂ ಬಂದಿಲ್ಲ. ಏನೋ ಬರ್ತಾನೆ, ವಾರಕ್ಕೊಂದ್ಸತಿ ಬರ್ತಾನೆ ಹೋಗ್ತಾನೆ. ಅದು ಊರವ್ರಿಗೆಲ್ಲರಿಗೂ ಗೊತ್ತು. ಅದು ಏನಕ್ಕೆ ಬರಲ್ಲ ಅಂತ ಹೇಳಿದ್ರೆ, ಇವ್ನು ಎಲ್ಲೇಶ್ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಬಂದಾಗೆಲ್ಲ ಹಾಕೊಡ್ತಾನೆ. ಏನಂತ ನಾವು ಅವ್ನು ದೊಡ್ಡ ಕಳ್ಳ, ಹಿಡೀರಿ ಹಿಡೀರಿ ಅಂತ. ನಾವು ಅಪ್ಪ ಕಳ್ತನ ಬಿಟ್ಟೆ 6 ವರ್ಷ ಆಯಿತು. ಬೇಕಂದ್ರೆ ನೀವು ಯಾವ ಸ್ಟೇಷನ್ ಬೇಕಂದ್ರೆ ಹೋಗಿ ಕೇಳ್ರಿ. ಇದಕ್ಕೂ ನಮ್ಮ ಅಪ್ಪನಿಗೂ ಯಾವ ಸಂಬಂಧನೂ ಇಲ್ಲ. ಇದರಲ್ಲಿ ನಮ್ಮ ಅಪ್ಪನ್ನ ಎಳಿಬೇಡ್ರಿ. ನಾವೇ ಬಂದು ನಾವು ಹೊಡೆದಿರೋದು. ಯಾವ್ದ್ರಲ್ಲಿ ಗುಂಡ್ಕಲ್ಲು ಹಾಕಿಲ್ಲ, ಯಾವುದೇ ಕಲ್ಲಲ್ಲಿ ಹೊಡೆದಿಲ್ಲ. ನಾವು ಹೊಡೆದಿರೋದು ಮುಚ್ಚಲ್ಲೇ. ನಾವು ಮುಚ್ಚ ಸಮೇತ ಬಂದು ಸರೆಂಡರ್ ಆಗ್ತೀರಿ ಕೋರ್ಟಲ್ಲಿ. ಅದು ಬಿಟ್ಬಿಟ್ಟು ಸುಮ್ಮನೆ ಅದು ಇದು ನ್ಯೂಸ್ ಏನೇನೋ ಹೇಳ್ತಾರೆ. ಇದು ಏನು ರೆಕಾರ್ಡು. ನಮ್ಮಪ್ಪ ಯಾವುದಕ್ಕೂ ಹೋಗಿಲ್ಲ, ಅದು ಇಲ್ಲ. ನಮ್ಮಪ್ಪ ಈ ಮ್ಯಾಟ್ರಿಗೆ ಬಂದಿಲ್ಲ. ನಮ್ಮಪ್ಪ ಇರೋದು ಬೇರೆ ಕಡೆ ಇದ್ದಾನೆ. ಇದಕ್ಕೂ ನಮ್ಮ ಅಪ್ಪನಿಗೂ ಸಂಬಂಧ ಇಲ್ಲ. ಹೊಡೆದಿರೋದು ನಾವೇ.